ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಗುರುಪೂರ್ಣಿಮೆ. ಹೌದು, ಗುರುಪೂರ್ಣಿಮೆ ದಿನ ನಾನೊಂದು ಹೊಸ ಸಂಕಲ್ಪನ ಕೈಗೊಳ್ತಾ ಇದ್ದೀನಿ. ಇವತ್ತಿಂದ ಸಾಯಿಬಾಬಾ ವ್ರತ ಶುರು ಮಾಡ್ತಿದ್ದೀನಿ. 9 ವಾರದ ಶಿರ್ಡಿ ಸಾಯಿಬಾಬಾ ವ್ರತ ಇದು. ವ್ರತ ಶುರು ಮಾಡೋದಕ್ಕೆ ಎಲ್ಲ ತಯಾರಿ ಮಾಡಿಕೊಂಡೇ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಸಾಯಿಬಾಬಾ ಫೋಟೋ ಬದಲು ನಾನೇ ಸ್ವತಃ ಸಾಯಿಬಾಬಾ ಚಿತ್ರನ ಸಾಯಿಬಾಬಾ ದಯೆಯಿಂದ ಅವ್ರ ಮನ್ಸು ಕೊಟ್ಟಿರೋ ರೀತಿಯೇ ಬಿಡಿಸಿದ್ದೀನಿ. ಈಗ ನಾನು ಅದೇ ಚಿತ್ರಪಟಕ್ಕೆ ಸಾಯಿಬಾಬಾ ಅಂತ ಪೂಜೆ ಮಾಡೋದಕ್ಕೂ ಶುರು ಮಾಡ್ತಿದ್ದೀನಿ. ಗುರುಪೌರ್ಣಮಿ ದಿನ ಯಾವುದೇ ಗುರುಗಳಿಗೆ ತುಪ್ಪದ ದೀಪ ಹಚ್ಚಿದ್ರೆ ನಮ್ಮ ಕೋರಿಕೆ ಈಡೇರುತ್ತೆ ಅಂತ ಕೇಳ್ಪಟ್ಟಿದ್ದೆ. ಹಾಗಾಗಿ ನನ್ನ ಗುರು ಶ್ರೀ ಸಾಯಿಬಾಬಾಗೆ ತುಪ್ಪದ ದೀಪನ ಮಣ್ಣಿನ ಹಂಟೆನಲ್ಲಿ ಹಚ್ಚಿ ಪೂಜೆನ ಶುರು ಮಾಡ್ತಾ ಇದ್ದೀನಿ. ಶಿರ್ಡಿ ಸಾಯಿಬಾಬಾ ವ್ರತ ಮಾಡೋದು ಕಷ್ಟನೇ ಅಲ್ಲ ಅಂತ ಹೇಳ್ಬೋದು. ಈ ವ್ರತನ ಯಾರು ಬೇಕಾದ್ರೂ ಮಾಡ್ಬೋದು. 5ರಿಂದ 10 ನಿಮಿಷದೊಳಗೆ ಪೂಜೆನೇ ಆಗೋಗುತ್ತೆ. ಸಾಯಿಬಾಬಾಗೆ ಹಳದಿ ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ನಾನಿಲ್ಲಿ ಸಾಯಿಬಾಬಾಗೆ ಹಳದಿ ಹೂವಿಂದನೇ ಪೂಜೆ ಮಾಡ್ತಾ ಅಲಂಕಾರ ಮಾಡ್ತಾ ಇದ್ದೀನಿ. ಸಾಯಿಬಾಬಾ ವ್ರತದಲ್ಲಿ ಕಲಶ ಸ್ಥಾಪನೆ ಎಲ್ಲ ಏನೂ ಇಲ್ಲ. ಸಾಯಿಬಾಬಾಗೆ ಏನೇನು ಇಷ್ಟನೋ ಅದನ್ನೆಲ್ಲ ನೈವೇದ್ಯಕ್ಕಿಟ್ಟು ಭಕ್ತಿಯಿಂದ ಸಾಯಿಬಾಬಾ ಅಷ್ಟೋತ್ತರ ಓದ್ಬಿಟ್ಟು ಪೂಜೆ ಮಾಡಿದ್ರೆ ಆಯಿತು. ಸಾಯಿಬಾಬಾ ವ್ರತದ ಬುಕ್ಕಲ್ಲಿ 48 ಪೇಜ್ ಇದೆ ಒಟ್ಟು. ಅದರಲ್ಲಿ 9 ವಾರನೂ ನಮ್ಗೆ ಎಷ್ಟೆಷ್ಟಾಗುತ್ತೋ ಅಷ್ಟು ನಾವು ಓದ್ಕೊಂಡು ಹೋದರೆ ಆಯಿತು. ಮೊದಲನೇ ವಾರ ನಾನು ಬರೀ ಸಾಯಿಬಾಬಾ ಅಷ್ಟೋತ್ತರ ಓದಿ ಪೂಜೆ ಮಾಡಿದೆ. ಸಂಜೆಗೆ ಸಾಯಿಬಾಬಾ ವ್ರತ ಕಥೆನ ಓದ್ಬಿಟ್ಟು ಇನ್ನೊಂದು ಸಲ ಮಂಗಳಾರತಿ ಮಾಡಿ ಪೂಜೆ ಮಾಡಿದ್ರೆ ಈ ವಾರದ ವ್ರತ ಪೂರ್ತಿಯಾಗತ್ತೆ. ಬೇರೆ ವ್ರತ ಎಲ್ಲ ಮಾಡ್ತಾ ಸ್ವಲ್ಪ ತಡ್ಬಡಿಸ್ತಿದ್ದೆ, ಆದರೆ ಸಾಯಿಬಾಬಾ ವ್ರತದಲ್ಲಿ ಒಂಚೂರು ಅಡೆ ತಡೆ ಆಗದಿರ ಸುಲಭವಾಗಿ ವ್ರತನ ಪೂರ್ತಿ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಸಾಯಿಬಾಬಾ ನೈವೇದ್ಯಕ್ಕೆ ಬೆಲ್ಲದ ಅವಲಕ್ಕಿ, ಹಾಗೆ ಪಂಚಾಮೃತ, ವೀಳ್ಯದೆಲೆ ಅಡಿಕೆ, ಬಾಳೆಹಣ್ಣು. ಸಾಯಿಬಾಬಾಗೆ ಪಾರ್ಲೇಜಿ ಬಿಸ್ಕೆಟ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನೆಲ್ಲ ನೈವೇದ್ಯಕ್ಕಿಟ್ಟು ತಯಾರಿ ಮಾಡ್ಕೊಂಡಿದ್ದೆ. ಈಗ ನೀವು ಕೇಳ್ಬೋದು, ಸಾಯಿಬಾಬಾಗೆ ಪಾರ್ಲೇಜಿ ಬಿಸ್ಕೆಟೇ ಯಾಕೆ ಇಷ್ಟ ಅಂತ. ಪಾರ್ಲೇಜಿ ಬಿಸ್ಕೆಟ್ ಯಾಕೆ ಇಷ್ಟ ಅಂದರೆ, ಬಿಸ್ಕೆಟ್ನ ಗೋಧಿ ಹಿಟ್ಟಿಂದ ತಯಾರು ಮಾಡಿರ್ತಾರೆ. ನಾವು ಗೋಧಿ ಹಿಟ್ಟಿಂದ ಉಂಡೆ ಮಾಡಿ ನೈವೇದ್ಯ ಮಾಡೋಕ್ಕೆ ಟೈಮ್ ಆಗಿಲ್ಲ ಅಂದರೆ ಪಾರ್ಲೇಜಿ ಬಿಸ್ಕೆಟು ನೈವೇದ್ಯ ಮಾಡ್ಬೋದು ಅಂತ ಹೇಳ್ತಾರೆ. ಎಷ್ಟೋ ಸಾಯಿಬಾಬಾ ದೇವಸ್ಥಾನಗಳಲ್ಲಿ ಈಗಲೂ ಕೂಡ ಪಾರ್ಲೇಜಿ ಬಿಸ್ಕೆಟ್ನೇ ಪ್ರಸಾದದ ರೂಪದಲ್ಲಿ ಭಕ್ತಾದಿಗಳಿಗೆ ಹಂಚ್ತಾರೆ. ನಾನು ಅದೇ ರೀತಿ ಇಲ್ಲಿ ಸಾಯಿಬಾಬಾಗೆ ಏನೇನು ಇಷ್ಟನೋ ಎಲ್ಲ ನೈವೇದ್ಯ ಮಾಡಿ ಊದ್ಗಡ್ಡಿನ ಹಚ್ಕೊಂಡು ಬೆಳಗಿ ಪೂಜೆ ಮಾಡ್ತಾ ಇದ್ದೀನಿ. ನಾನು ಪೂಜೆ ಮಾಡೋ ಸಮಯದಲ್ಲಿ ನನ್ನ ಪಾಪು ನಿದ್ದೆ ಮಾಡ್ತಾ ಇದ್ದ. ಆಶ್ಚರ್ಯ ಏನು ಅಂದರೆ, ಮಂಗಳಾರತಿ ಟೈಮಿಗೆ ಕರೆಕ್ಟಾಗಿ ಅವನು ಕೂಡ ಎದ್ದು ಮಂಗಳಾರತಿ ತೊಗೊಳೋದಕ್ಕೆ ಓಡಿ ಬಂದ, ನನ್ನ ಹುಡ್ಕೊಂಡು ಬಂದ. ನನ್ನ ಪಾಪು ಅಮ್ಮನ್ನ ಎಲ್ಲ ಕಡೆ ಹುಡುಕ್ತಾರೆ, ಎಲ್ಲೂ ಸಿಗಲಿಲ್ಲ. ಕೊನೆಗೆ ದೇವ್ರ ಮನೆ ಹತ್ರ ಹುಡ್ಕೊಂಬಂದ. ನಾನಲ್ಲೇ ಇದ್ದಿದ್ದ ನೋಡಿ ಖುಷಿನೂ ಪಟ್ಟ. ಈಗ ನಾವು ಮನೆಯವರೆಲ್ಲ ಒಟ್ಟಾರೆ ಸೇರಿ ಒಟ್ಟಿಗೆ ಸಾಯಿಬಾಬಾಗೆ ಕರ್ಪೂರದ ಆರತಿನ ಬೆಳಗಿ ಮನೆಯವರೆಲ್ಲರೂ ಒಟ್ಟಿಗೆ ಆರತಿ ತಗೋತೀವಿ. ಯಾವುದೇ ವ್ರತ ಮಾಡ್ತಾನೋ ಎಲ್ಲರೂ ಮಂಗಳಾರತಿ ಟೈಮ್ಗಂತೂ ಹಾಜರಾಗ್ತಾರೆ. ಮೊದಲಿಗೆ ನನ್ನ ಪಾಪುಗೆ ಆರತಿ ಕೊಟ್ಟು, ಆಮೇಲೆ ನಮ್ಮ ಮನೆಯವ್ರಿಗೆ ಆರತಿ ಕೊಟ್ಟು ನಾನು ಆರತಿ ತಗೊಂಡೆ. ಈಗ ಪ್ರಸಾದ ವಿನಿಯೋಗದ ಸಮಯ. ನನ್ನ ಪಾಪುಗೆ, ನಮ್ಮ ಮನೆಯವ್ರಿಗೆ ಎಲ್ರಿಗೂ ಪ್ರಸಾದ ಕೊಟ್ಟು ಕೊನೆಯಲ್ಲಿ ನಾನು ಪ್ರಸಾದ ತಗೊಂಡು ವ್ರತನ ಪೂರ್ತಿ ಮಾಡಿದೆ. ನಾಳೆ ಮತ್ತೆ ವೈಭವ ಲಕ್ಷ್ಮಿ ವ್ರತದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.